ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋಪ್ ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗೊಂದು white hair ಅನ್ನೋದು ತುಂಬ ಕಾಮನ್ ಆಗಿಬಿಟ್ಟಿದೆ. ಮುಂಚೆ ಎಲ್ಲ 50-60 ವರ್ಷ ಆದಮೇಲೆ ಬರ್ತಾಯಿತ್ತು. ಬಿಳಿ ಕೂದಲು ಬಂದರೆ ಏಜ್ ಆಗಿದೆ ಅನ್ನೋರು. ಬಟ್ ಇವಾಗಂತೂ ತುಂಬ ಚಿಕ್ಕ ಏಜ್ಗೆ, ಚಿಕ್ಕ ಮಕ್ಳಿಗೆ ಕೂಡ ಇವಾಗ ವೈಟ್ ಹೇರ್ಸ್ ಬರ್ತಿದೆ. ಸೊ ವೈಟ್ ಹೇರ್ಸ್ಗೆ ಮೇಯ್ನ್ ಕಾರಣಗಳೇನೆಂದರೆ ವಾಯು ಮಾಲಿನ್ಯದಿಂದ ಬರ್ತಿದೆ, ಜೆನೆಟಿಕ್ಕಿಂದ ಬರ್ತಿದೆ, ಸ್ಟ್ರೆಸ್ಸಿಂದ ಬರ್ತಾ ಇದೆ, ಹಾಗೆ ರಾಸಾಯನಿಕ ಉತ್ಪನ್ನಗಳನ್ನು ನಮ್ಮ ಕೂದಲಿಗೆ ಬಳಸಿದಾಗ ಆಗುತ್ತೆ, ಹಾಗೆ ವಿಟಮಿನ್ಸ್ ಕೊರತೆ, ಥೈರಾಯ್ಡ್ ಇರೋರಿಗೆ ಬರುತ್ತೆ, ಧೂಮಪಾನ ಮಾಡೋರಿಗೆ ಬರುತ್ತೆ, ಹಾಗೆ hair ಕೇರ್ ಮಾಡದೇ ಇದ್ದಾಗ ಬರುತ್ತೆ, ನಮ್ಮ ಒಂದು ಬ್ಯಾಡ್ ಲೈಫ್ ಸ್ಟೈಲಿಂದ ಬರುತ್ತೆ. ಇನ್ನೂ ಸುಮಾರು ಕಾರಣಗಳಿದೆ ಅಂತಲೇ ಹೇಳ್ಬೋದು. ನಾವು white hair ಬಂದ ತಕ್ಷಣ ನಾವು ರಾಸಾಯನಿಕಗಳನ್ನ, hairdye, ಮೆಹಂದಿ ಈ ಥರ ಸುಮಾರು ನಾವು ಬೇರೆ ಬೇರೆ ವಿಧಾನಗಳನ್ನು ನಾವು ಟ್ರೈ ಮಾಡ್ತಾ ಇರ್ತೀವಿ. ಬಟ್ ನಾವು ನ್ಯಾಚುರಲಾಗಿ ಕೂಡ ನಾವು hair ಕಲರ್ನ ಮಾಡ್ಕೊಳ್ಬೋದು, ಅಂದರೆ ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬಹುದು. ನಾವು ನ್ಯಾಚುರಲ್ಲಾಗಿ ಮನೆಯಲ್ಲಿರುವಂಥ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಮಾಡೋದ್ರಿಂದ ಯಾವುದೇ ಒಂದು hair ಡ್ಯಾಮೇಜು ಪ್ರಾಬ್ಲಮ್ಸ್ ಆಗೋದಿಲ್ಲ. ಸೊ ನ್ಯಾಚುರಲ್ಲಾಗಿ ಮನೆಯಲ್ಲಿ ಸಿಗುವಂಥ ಕೆಲವೊಂದು ಪದಾರ್ಥಗಳನ್ನು ಬಳಸ್ಕೊಂಡು ಹೇಗೆ ನಾವು hair ಡೈಗಳನ್ನ ಮಾಡ್ಕೊಳ್ಬೋದು ಅಂತ ನೋಡೋಣ. ಹೊಸಬ್ರೇನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.
ಫ್ರೆಂಡ್ಸ್, ನಾನು ಮೊದಲನೇದಾಗಿ ಹೀರೆಕಾಯಿನ ತೊಗೊಳ್ತಾ ಇದ್ದೀನಿ. ನಿಮಗೆ ಡೌಟ್ಸ್ ಬರ್ತಿರ್ಬೋದು, ಹೀರೆಕಾಯಿಯಿಂದ ನಮ್ಮ ಬಿಳಿ ಕೂದಲನ್ನ ಹೇಗೆ ಕಪ್ಪಾಗಿಸ್ಕೊಳ್ಬೋದು, ಇದು ನಿಜನಾ ಸುಳ್ಳ, ಇದರಿಂದ ನಮ್ಮ ವೈಟ್ ಹೇರ್ಸ್ ಬ್ಲ್ಯಾಕ್ ಆಗುತ್ತಾ, ನಿಮಗೆ ಸುಮಾರು ಮೈಂಡಲ್ಲಿ ಡೌಟ್ಸ್ ಬರ್ತಿದೆ. ಸೊ ನಾನು ಎಲ್ಲ ಡೌಟ್ಸ್ನು ಕೂಡ ಎಂಡಲ್ಲಿ ಕ್ಲಿಯರ್ ಮಾಡ್ತೀನಿ. ಸೊ ಹೀರೆಕಾಯಿನ ಮೊದಲನೇದಾಗಿ ಈ ಥರ ಒಂದು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಬೇಕು. ಇದಕ್ಕೇನು ಎಳೆದೇ ಬೇಕು ಅಂತ ಏನಿಲ್ಲ, ಬಲ್ತಿದ್ರೂ ಕೂಡ ನಡೆಯುತ್ತೆ. ಫಸ್ಟು ನೀಟಾಗಿ ತೊಳ್ಕೊಂಡು ಆಮೇಲೆ ಈ ಥರ ಕಟ್ ಮಾಡ್ಕೊಳ್ಳಿ. ಹಾಗೆ ನೀವು ಕಟ್ ಮಾಡಬೇಕಾದ್ರೆ ನಾವು ಹೀರೆಕಾಯಿಲಿ ಆ ಸೈಡಲ್ಲಿ ಒಂದು ಸ್ವಲ್ಪ ನಾವು ಏರಿತೀವಿ, ಅಂದರೆ ಮುಳ್ಳು ಮುಳ್ಳು ಥರ ಇರುತ್ತಲ್ಲ, ಅದನ್ನೊಂದು ಸ್ವಲ್ಪ ತೆಗಿತೀವಿ. ಬಟ್ ಇದರಲ್ಲೇನು ತೆಗಿಯೋ ಅವಶ್ಯಕತೆ ಏನಿಲ್ಲ ನಮಗೆ. ಸೊ ಈ ಹೀರೆಕಾಯಿನ ಬಳಸ್ಕೊಂಡು ಕೂಡ ನಮ್ಮ ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬೋದು. ಈ ಮನೆ ಮದ್ದನ್ನು ತುಂಬ ಜನ ಯೂಸ್ ಮಾಡಿದ್ದಾರೆ, ರಿಸಲ್ಟ್ ಕೂಡ ತುಂಬ ಜನಕ್ಕೆ ಸಿಕ್ಕಿದೆ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಸೈಡಲ್ಲಿರೋ ತೆಗೆಯೋಂಥ ಅವಶ್ಯಕತೆ ಏನು ಇರೋದಿಲ್ಲ. ನೀವು ಹಾಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಹಾಗೆ ಈ ಪಿಕ್ಚರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಸೋರೆಕಾಯಿ ಇದು ಕೂಡ ಅಷ್ಟೇ ಒಂದು ಅಂಶಗಳನ್ನು ಒಳಗೊಂಡಿದೆ. ಸೊ ನೀವು ಹೀರೆಕಾಯಲ್ಲಿ ಏನೆಲ್ಲ ಒಂದು ಬೆನಿಫಿಟ್ ಸಿಗುತ್ತೆ ನಿಮಗೆ, ಅದೇ ರೀತಿ ಸೋರೆಕಾಯಿನ ಯೂಸ್ ಮಾಡೋದ್ರಿಂದ ಕೂಡ ಅಷ್ಟೇ ಬೆನಿಫಿಟ್ ಸಿಗುತ್ತೆ. ನಿಮ್ಗೇನಾದರೂ ಅದು ಸಿಕ್ತು ಅಂದರೆ ಖಂಡಿತ ಅದನ್ನು ಕೂಡ ನೀವು ಇಲ್ಲಿ ಯೂಸ್ ಮಾಡಬಹುದು. ಸೊ ಮೊದಲನೇದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಏನು ಮಾಡಬೇಕು, ಒಂದು 2 ಡೇಸು ಸ್ವಲ್ಪ ಒಂದು ಬಿಸಿಲಲ್ಲಿ ಒಂದು ದಿವಸ ಬಿಟ್ಟರೆ ಸಾಕು. ಅದನ್ನು ನೀಟಾಗಿ ಒಣಗಿಸ್ಕೊಳ್ಬೇಕು, ತುಂಬ ಡ್ರೈ ಆಗೋ ಅವಶ್ಯಕತೆ ಇಲ್ಲ. ಹಾಗೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಹಾಗೆ ಹರಳೆಣ್ಣೆ ತೊಗೊಂಡಿದ್ದೀನಿ. ಎರಡು ಈಕ್ವಲ್ ಕ್ವಾಂಟಿಟಿಲಿ ತೊಗೊಳ್ಬೇಕು. ನೀವೇನಾದರೂ ಜಾಸ್ತಿ ಮಾಡ್ತಿದ್ದೀರಾ ಅಂದರೆ ನೀವು ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ಆಲ್ರೆಡಿ ನಾನು ಆಯಿಲ್ ಇತ್ತು, ಹಾಗಾಗಿ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಒಣಗಿಸಿರೋ ಅಂಥ ಹೀರೆಕಾಯಿ ಪೀಸಸ್ ಕೂಡ ಇದರೊಳಗಡೆನೆ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು 5 ಮಿನಿಟ್ಸ್ ಅದು ಸ್ವಲ್ಪ ಬೇಯಬೇಕು. ಎಣ್ಣೆ ಒಳಗಡೆ ಚೆನ್ನಾಗಿ ಫ್ರೈ ಆಗಬೇಕು, ಅದು ಅದರಲ್ಲಿರುವಂಥ ಅಂಶಗಳೆಲ್ಲ ಬಿಡಬೇಕು. ಹಾಗಾಗಿ ನೀವು ಇದನ್ನು ತುಂಬ ದಿವಸ ಒಣಗಿಸೋ ಅವಶ್ಯಕತೆಯೂ ಇಲ್ಲ. ಚೆನ್ನಾಗಿ ಬಿಸಿಲಿತ್ತು ಅಂದರೆ 1 ಡೇ ಸಾಕಾಗುತ್ತೆ. ಹಾಗೆ ನೀವು ಇದನ್ನು ಹರಳೆಣ್ಣೆ ಕೂಡ ಖಂಡಿತ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ನೀವು ಹರಳೆಣ್ಣೆ ಬದಲಿಗೆ ಸಾಸಿವೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು, ಹಾಗೆ ಬಾದಾಮ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು. ನೀವು ಇದನ್ನು ಬಿಟ್ಟು ಬೇರೆ ಯಾವುದಾದ್ರೂ ಆಯಿಲ್ ಯೂಸ್ ಮಾಡ್ತೀರಾ ಅಂದರೆ ನೀವು ಆಯಿಲ್ ಕೂಡ ಯೂಸ್ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಅದ್ರ ಜೊತೆ ಈ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಈ ಎರಡನ್ನೂ ಕೂಡ ಮಿಕ್ಸ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹರಳೆಣ್ಣೆ ಕೂಡ ನಮ್ಮ ಕೂದಲನ್ನು ಕಪ್ಪು ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನೀವು ಯಾವುದೇ ಆಯಿಲ್ ತೊಗೊಂಡ್ರು ಈಕ್ವಲ್ ಕ್ವಾಂಟಿಟಿಲಿ ತೊಗೊಳ್ಳಿ. ಸೊ ಇದನ್ನು ನಾವು ಹಾಕೊಂಡಿದ್ದಾದಮೇಲೆ ಅದು ನೊರೆ ನೊರೆ ಅಂಥದ್ದೆಲ್ಲ ಫುಲ್ಲು ಕಡಿಮೆ ಆಗಿ ಅದು ಕಲರ್ ಚೇಂಜ್ ಆಗುತ್ತೆ. ಸೊ ಇಷ್ಟಾದರೆ ಸಾಕಾಗುತ್ತೆ ನಮಗೆ. ಇಷ್ಟು ಕಲರ್ ಚೇಂಜ್ ಆದಮೇಲೆ ನಾವು ಸ್ಟವ್ನ ಆಫ್ ಮಾಡ್ಕೊಳ್ಬೇಕು. ಹಾಗೆ ಹೈ ಫ್ಲೇಮಲ್ಲಿ ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋಕೆ ಹೋಗಬೇಡಿ, ಏಕೆಂದರೆ ಆಯಿಲು ಸೀದೋಗುತ್ತೆ. ಸೊ ಹಾಗಾಗಿ ಈ ಒಂದು ಮನೆ ಮದ್ದನ್ನು ನೀವು ಅಟ್ಲೀಸ್ಟ್ ಅಂದ್ರೂ 6 ಮಂತ್ವರೆಗೂನಾದರೂ ಖಂಡಿತ ನೀವು ಯೂಸ್ ಮಾಡಲೇಬೇಕು. ಬರೀ ಒಂದು ದಿವಸ 2 ದಿವಸ ಯೂಸ್ ಮಾಡಿ ನಂಗೆ ರಿಸಲ್ಟ್ ಬರಲಿಲ್ಲ ಅಂದರೆ ಖಂಡಿತ ರಿಸಲ್ಟ್ ಸಿಗೋದು ಇಲ್ಲ. ಏಕೆಂದರೆ ನಾವು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿರೋದ್ರಿಂದ, ಹೋಮ್ ರೆಮಿಡೀಸ್ ಆಗಿರೋದ್ರಿಂದ ರಿಸಲ್ಟ್ ಕೊಡೋದು ತುಂಬ ಟೈಮ್ ಹಿಡಿಯುತ್ತೆ. ನೀವು ಹೀರೆಕಾಯಿ ಪೀಸಸ್ನ ನೀವು ಒಂದು ಬಾಟಲಲ್ಲಿ ಆ ಪೀಸಸ್ ಕೂಡ ಹಾಕಿ ಕೂಡ ಇಟ್ಕೊಳ್ಬೋದು ಆಯಿಲ್ ಜೊತೆನೆ. ಬೇಡ ನಮಗೆ ಅಷ್ಟು ಇಷ್ಟ ಆಗಲ್ಲ ಅಂದರೆ ನೀವು ಫುಲ್ ಸೋಸಿ ಆ ಆಯಿಲ್ ಮಾತ್ರನೇ ಒಂದು ಬಾಕ್ಸಲ್ಲಿ, ಒಂದು ಗಾಜಿನ ಬಾಕ್ಸಲ್ಲಿ ನೀವು ಹಾಕಿ ಇಟ್ಕೊಳ್ಬೋದು. ಇದನ್ನು ನೀವು ಒಂದು ಸಲ ಮಾಡಿಕೊಂಡ್ರೆ 1 ಮಂತ್ವರೆಗೂ ಯೂಸ್ ಮಾಡಬಹುದು, ಏನು ಹಾಳಾಗೋದಿಲ್ಲ. ಬಟ್ ಒಂದು 6 ಮಂತ್ವರೆಗೂ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ನಿಮಗೆ ತುಂಬ ರಿಸಲ್ಟ್ ಸಿಗುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ಹಸಿದು ಹಾಕ್ಬೋದಾ ಅಂತ ಕೆಲವೊಬ್ಬರು ಕೇಳ್ತಾರೆ. ಹಸಿದು ಹಾಕಿದ್ರೆ ಏನಾಗುತ್ತೆ, ಆಯಿಲ್ನ ಜಾಸ್ತಿ ಹೀರ್ಕೊಳ್ಳುತ್ತೆ. ಹಂಗಾಗಿ ನೀವು ಹಾಕಿರೋ ಆಯಿಲೆಲ್ಲ ಹೀರೆಕಾಯಿ ಹೀರ್ಕೊಂಬಿಟ್ಟು ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಒಣಗಿಸೋ ಅಂಥದ್ದು, ಮತ್ತು ಸೂರ್ಯನ ಕಿರಣದಲ್ಲಿ ಒಣಗಿಸೋದ್ರಿಂದ ಇನ್ನೂ ಹೆಲ್ಪ್ ಆಗುತ್ತೆ. ಹಂಗಂತ ತುಂಬ ಒಣಗಿಸೋ ಅವಶ್ಯಕತೆ ಇರೋದಿಲ್ಲ. ಸೊ ಈ ಒಂದು ಆಯಿಲ್ನ ಹೇಗೆ ಅಪ್ಲೈ ಮಾಡ್ಕೊಳ್ಬೇಕು ಅಂದರೆ ವಾರಕ್ಕೆ 2 ಸಲ ಅಪ್ಲೈ ಮಾಡ್ಕೊಳ್ಬೇಕು. ನೀವು ಆ ನೈಟ್ ಹಚ್ಚಿ ಮಾರ್ನಿಂಗ್ ವಾಶ್ ಮಾಡಿಕೊಂಡ್ರು ಆಯ್ತು. ಯಾವುದಾದ್ರೂ ಕೆಮಿಕಲ್ ಇಲ್ದಲೇ ಇರುವಂಥ ಶಾಂಪುಗಳನ್ನ ನೀವು ಯೂಸ್ ಮಾಡಿ ಹೇರ್ ವಾಶ್ ಮಾಡ್ಕೊಳ್ಬೋದು. ಇಲ್ಲ ನಂಗೆ ನೈಟ್ ಹೊತ್ತು ನನಗೆ ಅಷ್ಟು ಅಭ್ಯಾಸ ಇಲ್ಲ ನನಗೆ ಅಂತಂದರೆ ನೀವು ಮಾರ್ನಿಂಗ್ ಟೈಮಲ್ಲೇ ನೀವು ಸ್ನಾನ ಮಾಡೋದಕ್ಕೂ 2 ಅವರ್ಸ್ ಮುಂಚೆ ತಲೆಗೆ ಅಪ್ಲೈ ಮಾಡಿ ಜಸ್ಟ್ ಹಚ್ಚಬೇಡಿ, ಒಂದು ಹಚ್ಚಿ ಒಂದು 5-10 ಮಿನಿಟ್ಸು ಚೆನ್ನಾಗಿ ಮಸಾಜ್ ಮಾಡಿ. ಯಾಕೆಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಆವಾಗ hair ಗ್ರೋತ್ ಚೆನ್ನಾಗಾಗುತ್ತೆ, ಜೊತೆಗೆ ವೈಟ್ ಹೇರ್ಸು ಬ್ಲ್ಯಾಕ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಒಂದು ಹೇರ್ಸ್ ಬೇರೆ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಸಾಲ್ವ್ ಆಗುತ್ತೆ. ಈಗ ಕೆಲವೊಬ್ಬರಿಗೆ ಅಗ್ರು ಎಲ್ಲ ಇರುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ಸೊ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತಂದರೆ ಒಂದು ಬಟ್ಟೆನಲ್ಲಿ ಸ್ವಲ್ಪ ಹತ್ತಿ ಹಾಕಿ ಅದನ್ನು ಸ್ವಲ್ಪ ಒಂದು ದಾರದಲ್ಲಿ ಕಟ್ಕೊಂಡು ಇದನ್ನು ಏನಾಗುತ್ತೆ, ಎಣ್ಣೆಲಿ ಡಿಪ್ ಮಾಡಿ ನೀವು ಹಚ್ಚೋದ್ರಿಂದ ಒಂದು ಕಾಟನ್ ಆಗಿರೋದ್ರಿಂದ ಜಾಸ್ತಿ ಎಣ್ಣೆ ಏನೋ ಇರುತ್ತೆ. ನಿಮಗೆ ಬುಡಕ್ಕೆ ಹಚ್ತೀವಲ್ವ, ಕೂದಲು ಬುಡಕ್ಕೆ ಕ್ಲೀನಾಗಿ ಅಪ್ಲೈ, ಎಣ್ಣೆ ಕ್ಲೀನಾಗಿ ಅಪ್ಲೈ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನೀವು ಕೈಯಲ್ಲಿ ಯೂಸ್ ಮಾಡ್ತೀನಿ ಅಂದರೆ ಕೈಯಲ್ಲಿ ಕೂಡ ಯೂಸ್ ಮಾಡಬಹುದು. ಇದು ತುಂಬಾ ಚೆನ್ನಾಗಿರುತ್ತೆ ಯೂಸ್ ಮಾಡೋದಕ್ಕೆ ಅಂತ. ಸೊ ಹಾಗೆ ನಾನು ನಿಮಗೆ ಕೊನೆಯಲ್ಲಿ ಹೇಳ್ತೀನಿ, ನಾನು ಹೀರೆಕಾಯಿನ ಯಾಕೆ ಯೂಸ್ ಮಾಡಿದ್ದೀನಿ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಹೀರೆಕಾಯಿ ಅಥವಾ ಸೋರೆಕಾಯಿ ಎರಡರಲ್ಲೂ ಕೂಡ ಇದೇ ಅಂಶ ಇದೆ. ಸೊ ಹೀರೆಕಾಯಿಯಲ್ಲಿ ಕ್ಯಾಟಲಿಸ್ ಎಂಜೈಮ್ ಅನ್ನೋದಿದೆ. ಇದು ಹೈಡ್ರೋಜನ್ ಪೆರಾಕ್ಸೈಡ್ನ ಬ್ರೇಕ್ ಮಾಡುತ್ತೆ. ಈ ಹೈಡ್ರೋಜನ್ ಪೆರಾಕ್ಸೈಡು ನಮ್ಮ grey hair ನ white hair ಮಾಡೋದಕ್ಕೆ ಮೇಯ್ನ್ ಕಾರಣ ಅಂತಲೇ ಹೇಳ್ಬೋದು. ಈ ಕ್ಯಾಟಲೈಸ್ ಎಂಜೈಮ್ ಅನ್ನೋದು ನಮ್ಮ ಸ್ಕಾಲ್ಫ್ನಲ್ಲಿ ಇರುವಂಥ hair ರೂಟ್ನಲ್ಲಿ ಇರುವಂಥ ಮೆಲಾನಿನ್ ಪಿಗ್ಮೆಂಟ್ನ ರೀಸ್ಟೋರ್ ಮಾಡುತ್ತೆ. ಇದು ಹೈಡ್ರೋಜನ್ ಪೆರಾಕ್ಸೈಡ್ನ ಬ್ರೇಕ್ ಆಗೋದ್ರಿಂದ ನಮ್ಮ ವೈಟ್ ಹೇರ್ಸ್ ಪ್ರಾಬ್ಲಮ್ ಇರೋದಿಲ್ಲ ಮತ್ತು reverse grey hair ಆಗುತ್ತೆ. ನಮ್ಮ ಒಂದು ನ್ಯಾಚುರಲ್ ಬ್ಲ್ಯಾಕ್ hair ಬರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಹೀರೆಕಾಯಿನ ಯೂಸ್ ಮಾಡಿರುವಂಥದ್ದು. ನೀವು ಸೋರೆಕಾಯಿ ಸಿಕ್ತು ಅಂತಂದರೆ, ನಾನು ತೋರಿಸಿದ್ನೆಲ್ಲ ಪಿಕ್ಚರಲ್ಲಿ, ಆ ಥರದ ಸೋರೆಕಾಯಿ ಸಿಕ್ತು ಅಂದರೆ ಖಂಡಿತ ಅದನ್ನು ಕೂಡ ನೀವು ಟ್ರೈ ಮಾಡಬಹುದು. ಸೊ ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಖಂಡಿತ ಟ್ರೈ ಮಾಡಿ, ಒಂದು 6 ಮಂತ್ವರೆಗೂ ರೆಗ್ಯುಲರಾಗಿ ಯೂಸ್ ಮಾಡಿ, ವಾರಕ್ಕೆ 2 ಸಲ ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಆ್ಯಂಡ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಅನಿಸಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ವೀಡಿಯೋನ ನೋಡಿ. ಯಾಕೆಂದರೆ ನಾನು ವೀಡಿಯೋಸ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗೆ ಯಾರಿಗೆಲ್ಲ ವೈಟ್ ಹೇರ್ಸ್ ಆಗಿದೆ ಮತ್ತು ಇವಾಗ ಸ್ಟಾರ್ಟ್ ಆಗಿದೆ ಅಂಥವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಯಾರೆಲ್ಲ ನನ್ನ ವೀಡಿಯೋಸ್ನ ನೀವು ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋದಕ್ಕೆ ನನಗೆ ತುಂಬಾ ಹೆಲ್ಪ್ ಆಗುತ್ತೆ, ಹಾಗೆ ಒಂದು ಮೋಟಿವೇಶನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ನಿಮಗೆ ಹೆಲ್ಪ್ಫುಲ್ ಆಗುವಂಥ hair ಕೇರ್, ಸ್ಕಿನ್ ಕೇರ್ ವೀಡಿಯೋಸ್ನ
ಹೆಚ್ಚು ಹೆಚ್ಚಾಗಿ ವೀಡಿಯೋಸ್ನ ಹಾಕ್ತೀನಿ. Thank you so much.